ಇರಿ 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 ಇರಿ, ವೆಯ್ಟ್ ಮಾಡಿ ಮಾಡ್ತಾರೆ.
ನ್ಯೂಟ್ರಿಷನ್ ವ್ಯಾಲ್ಯೂ ಏನಿದೆ? ಫೈಬರ್ ಕಂಟೆಂಟ್ ಜಾಸ್ತಿ ಇದೆ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಬಂದ ಕೂಡಲೇ ಜನರ ನಿರೀಕ್ಷೆಯನ್ನು, ಏನು ಜನರಲ್ಲಿ ನಿರೀಕ್ಷೆ ಇದೆ ಅವರ ಕೆಲಸ ಕಾರ್ಯಗಳ ವಿಚಾರದಲ್ಲಿ ಅದನ್ನು ಪೂರೈಸ್ತೀವಿ ಅಂತ ಹೇಳೋ ಒಂದು ಇದ್ರ ಮೇಲೆ ಇವತ್ತು ನಿಟ್ಟಿನ ಮೇಲೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಅದೇ ರೀತಿ ನಮ್ಮ ಕೊಡಗು ಜಿಲ್ಲೆಯಲ್ಲೂ ಕೂಡ ಇಬ್ಬರು ಶಾಸಕರು, ಒಂದು ನಮ್ಮ ವಿರಾಜಪೇಟೆ ಶಾಸ ಶಾಸಕರಾದಂತಹ ಎಸ್ ಪೊನ್ನಣ್ಣನವರು ಹಾಗೆ ಮಡಿಕೇರಿ ಶಾಸಕ ಮಂತ್ರಿಗಳವರು, ಇವರು ಇಬ್ಬರು ಕೂಡ ನಾವು ಕಳೆದ ಚುನಾವಣೆಯಲ್ಲಿ ನಾವು ಜನರ ಏನು ಸಾರ್ವಜನಿಕರ ಸ್ಥಳೀಯವಾಗಿದೆ ಕಷ್ಟಗಳನ್ನ ಅದನ್ನು ಸ್ಥಳೀಯವಾಗಿಯೇ ಬಂದು ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಕೆಲಸಗಳನ್ನ ನಾವು ಮಾಡಿಕೊಡ್ತೀವಿ ಅಂತ ಹೇಳೋ ಒಂದು ಆಶ್ವಾಸನೆ ಕೂಡ ನಾವು ಚುನಾವಣೆ ಮೊದಲು ಕೊಟ್ಟಿದ್ದೆವು. ಅದೇ ರೀತಿ ಈಗಾಗಲೇ ನಾವು ನಾಲ್ಕು ಸ್ಥಳಗಳಲ್ಲಿ ಈ ಥರದ ಜನಸಂಪರ್ಕ ಸಭೆಗಳು ಮಾಡಿದ್ದೀವಿ. ಈಗಾಗಲೇ ಸೋಮವಾರಪೇಟೆಯಲ್ಲಾಗಿದೆ, ಮತ್ತು ನಾಪೋಕ್ಲಲ್ಲಾಗಿದೆ, ಮತ್ತು ಒಂದು ಈಗ ಇದು ಮೂರನೇದಾಗಿ ಈಗ ಪೊನ್ನಂಪೇಟೆ ತಾಲೂಕಿನಲ್ಲಿ ಈಗ ನಡೀತಿದೆ. ಇದರ ಎಲ್ಲದರ ಪ್ರಯೋಜನವನ್ನು ಇವತ್ತು ಸಾರ್ವಜನಿಕರು ಒಂದು ಭಾರಿ ಇದರಲ್ಲಿ ಭಾರಿ ಸಂಖ್ಯೆಯಲ್ಲಿ ಇವತ್ತು ಇಲ್ಲಿ ನೋಡುವಾಗ ಗೊತ್ತಾಗ್ತದೆ ಸಾರ್ವಜನಿಕರ ಕಷ್ಟಗಳು ಎಷ್ಟಿತ್ತು ಮತ್ತು ಅವರು ಯಾವ ರೀತಿ ಇದರಿಂದ ತೊಂದರೆಗೆ ಒಳಗಾಗಿದ್ರು ಅಂತ ಹೇಳೋದು. ಆದ್ದರಿಂದ ಪ್ರತಿಯೊಂದು ಇವತ್ತು ಸರ್ಕಾರ ಆಡಳಿತ, ಜಿಲ್ಲೆಯಲ್ಲಿರುವಂಥ ಎಲ್ಲ ಸರ್ಕಾರಿ ಆಡಳಿತ, ಡಿ ಸಿಯಿಂದ ಹಿಡಿದು ಪ್ರತಿಯೊಂದು ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಹಿಡಿದು ಫಾರೆಸ್ಟಿಂದ ಹಿಡಿದು ಎಕ್ಸೈಸ್ ಆಗಿರಲಿ, ಪ್ರತಿಯೊಂದರಲ್ಲಿ ಯಾವುದಕ್ಕೆ ಎಲ್ಲಿ ಜನರಿಗೆ ಎಲ್ಲಿಂದ ಯಾರಿಗೆ ತೊಂದರೆ ಆಗ್ತಿದೆ ಅದನ್ನೆಲ್ಲ ವಿಚಾರಿಸುವ ಮೂಲಕ ಇವತ್ತು ಮಾನ್ಯ ಶಾಸಕರಾದ ಎಸ್ ಪೊನ್ನಣ್ಣನವರು ಪೊನ್ನೆ ಪೊನ್ನಂಪೇಟೆಯಲ್ಲಿ ಅಭೂತಪೂರ್ವವಾದ ಒಂದು ಸಾರ್ವಜನಿಕ ಅಹವಾಲು ಮತ್ತು ಜನಸಂಪರ್ಕ ಸಭೆಯನ್ನು ಏರ್ಪಡಿಸಿ ಅದು ಭಾರಿ ಉತ್ತಮವಾಗಿ ಒಂದು ಇದು ಕೂಡ ಕಂಡಿದೆ, ಯಶಸ್ಸನ್ನು ಕಂಡಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಎಲ್ಲ ಇದರಲ್ಲೂ ಕೂಡ ಎಲ್ಲ ಹೋಬಳಿಗಳಲ್ಲೂ ಕೂಡ ಇದೇ ರೀತಿಯ ಒಂದು ಜನಸಂಪರ್ಕ ಸಭೆ ಮಾಡಿ ಜನರ ಬಳಿಗೆ ಸರ್ಕಾರವೇ ಹೋಗೋ ರೀತಿಯಲ್ಲಿ ಜನರ ಏನು ಕಳೆದ ಇಪ್ಪತ್ತು ವರ್ಷಗಳಿಂದ ಜನರು ಬವಣೆ ಪಡ್ತಿದ್ರು ತಮ್ಮ ಕೆಲಸಗಳ ವಿಚಾರದಲ್ಲಿ, ಅದನ್ನೆಲ್ಲ ಪರಿಹರಿಸೋ ಕೆಲಸವನ್ನು ಹಂತ ಹಂತವಾಗಿ ಬರುವ ಐದು ವರ್ಷಗಳಲ್ಲಿ ಮುಗಿಸ್ತೀವಿ ಅಂತ ಹೇಳೋದನ್ನು ನಾನು ಜಿಲ್ಲಾ ಕಾಂಗ್ರೆಸ್ ಒಬ್ಬ ಅಧ್ಯಕ್ಷನಾಗಿ ನಮ್ಮ ಸರ್ಕಾರದ ಪರವಾಗಿ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ.
ನಂಗೆ ನಾವು ಇವತ್ತು ಹುದಿಕೇರಿ ಗ್ರಾಮ ಪಂಚಾಯತಿಯಿಂದ ಸಂಜೀವಿನಿ ಗ್ರಾಮ ಪಂಚಾಯತಿ ಯೋಜನೆ ಅಂತೇಳಿ ಒಕ್ಕೂಟದಿಂದ ಬಂದಿದ್ದೀವಿ. ನಾವು ಈ ಥರ ಸಂತೆ ಮೇಳಗಳನ್ನು ತುಂಬ ಕಡೆ ಮಡಿಕೇರಿ, ಬ್ಯಾಂಗ್ಳೂರು ಎಲ್ಲ ಕಡೆ ಹೋಗಿದ್ದೀವಿ. ಎಲ್ಲ ಹೋಮ್ ಮೇಡ್ ಐಟಮ್ಸ್ ನಾವಿಲ್ಲಿ ತಂದಿರೋದು. ಇದು ತುಂಬ ಕಡೆ ನಮ್ಮದು ಈಗಾಗಲೇ F S S I certificate ಎಲ್ಲ ಇದೆ. ಆ ಸರ್ಟಿಫಿಕೇಟ್ ಇಟ್ಕೊಂಡೇ ನಾವೆಲ್ಲ ಸೇಲ್ ಮಾಡ್ತಾ ಇದ್ದೀವಿ. ಯಾವುದು ಕೆಮಿಕಲ್ ಇರೋಂಥ ತಿಂಡಿಗಳಾಗಲಿ, ವೈನ್ ಆಗಲಿ, ಮನೆಯಿಂದ ಮ ಹಸುವಿನ ತುಪ್ಪ ಆಗಲಿ, ಯಾವುದನ್ನು ಕೆಮಿಕಲ್ ಮುಕ್ತ ಆಗಿ ಉಪ್ಪಿನಕಾಯಿ ಎಲ್ಲ ಯಾವ ಐಟಮ್ ಆದ್ರೂ ಹನಿ ಎಲ್ಲ ಇದೆ, ಜೇನುತುಪ್ಪ ಎಲ್ಲ ಯಾವ ಐಟಮ್ ಆದ್ರೂ ಕೆಮಿಕಲ್ ಇಲ್ಲದೆ, ಒಂದು ಈಸ್ಟ್ ಇಲ್ಲದೆ, ಯಾವುದೇ ಒಂದು ಮಿಕ್ಸ್ ಇಲ್ಲದಿದ್ದಾಗೆ ವೈನ್ ಆಗಲಿ ತಿಂಡಿ ಆಗಲಿ ಎಲ್ಲ ಮಾಡ್ತಾಯಿದ್ದೀವಿ. ಯಾವುದರಿಂದನೂ ಇವಾಗ ನಾವು ಒಂದು ಹತ್ತು ಹನ್ನೆರಡು ವರ್ಷದಿಂದ ಈ ತಿಂಡಿಗಳೆಲ್ಲ ಕೊಡ್ತಾ ಇದ್ದೀವಿ. ಯಾವುದು ಎಲ್ಲಿಂದನೂ ನಮಗೆ ಆಪೋಸ್ ಅಂತೇಳಿ ಅಂಥದ್ದು ಬಂದಿಲ್ಲ. ತುಂಬ ಬೇಡಿಕೆ ಇದೆ ಇದಕ್ಕೆ. ಹಾಗಾಗಿ ನಮ್ಮನ್ನು ಹುದಿಕೇರಿ ಗ್ರಾಮ ಪಂಚಾಯತಿಯಿಂದ ಎಲ್ಲ ಕಡೆನೂ ನಮ್ಮನ್ನು ಝಡ್ ಪಿ ಅವರು, ತಾಲೂಕ್ ಪಂಚಾಯತಿಯವರು ಎಲ್ಲ ನಮ್ಮನ್ನು ಸೆಲೆಕ್ಟ್ ಮಾಡಿ ಎಲ್ಲ ಕಡೆ ಕಳಿಸ್ತಾ ಇದ್ದಾರೆ ನಮ್ಮ ಐಟಮ್ಗಳನ್ನ. ನಾವು ತಗೊಂಡು ಹೋಗ್ಲಿಕ್ಕೆ ಸಹ ನೆಕ್ಸ್ಟ್ ಸಹ ಬ್ಯಾಂಗ್ಳೂರಿಗೆ ಕಳಿಸ್ತಾ ಇದ್ದಾರೆ ನೆಕ್ಸ್ಟ್ ಮಂತಲ್ಲಿ ಹೋಗ್ಲಿಕ್ಕೆ ಅಂತೇಳಿ. ಇವಾಗ ಜಾನ್ವರಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬ್ಯಾಂಗ್ಳೂರಿಗೆ ಸಹ ಹೋಗ್ತಾ ಇದ್ದೀವಿ. ಇದು ಇಲ್ಲಿಗೆ ಬಂದು ಇಷ್ಟು ಶಾಪ್ ಎಲ್ಲ ಇಟ್ಟು ಇಷ್ಟು ಸೇಲ್ ಆಗಿದೆ, ನಮಗೆ ಸ್ವಲ್ಪ ಖುಷಿಯೂ ಆಯಿತು.
ಈ ದಿವಸ ಮಾನ್ಯ ಶಾಸಕರು ಹಾಗೂ ಕಾನೂನು ಸಲಹೆಗಾರರು ಕರ್ನಾಟಕ ಸರ್ಕಾರ ಅವರ ನೇತೃತ್ವದಲ್ಲಿ ಟಿ ಶೆಟ್ಟಿಗೇರಿ ಕೊಡವ ಸಮಾಜದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮದಲ್ಲಿ ಹಲವಾರು ಸಾರ್ವಜನಿಕರು ಬಂದು ತಮ್ಮ ಅಹವಾಲನ್ನು ಕೊಟ್ಟು ಎಲ್ಲ ಅಹವಾಲನ್ನು ಸ್ವೀಕರಿಸಿ ಜನರಿಗೆ ನ್ಯಾಯ ದೊರಕಿಸಿಕೊಟ್ಟಿದ್ದಾರೆ. ಬಾಕಿ ಇರೋದನ್ನ ಮೇಲ್ಮಟ್ಟದಲ್ಲಿ ಅಧಿಕಾರಿಗಳ ಜೊತೆ ಮತ್ತು ಮಂತ್ರಿಗಳ ಜೊತೆ ಜೊತೆ ಚರ್ಚಿಸಿ ಇದನ್ನು ತೀರ್ಮಾನ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ನಾವು ಕೊಟ್ಟಂಥ ಅರ್ಜಿಯಲ್ಲಿ ಕ- ಕಡತ ವಿಲೇವಾರಿ ಮತ್ತು ಪಾವತಿ ಖಾತೆ ಆ, ಇಂತಹ ಸಮಸ್ಯೆ ಇರೋದರಿಂದ ಈ ಸಮಸ್ಯೆಯನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಸಂಜ ಕಂದಾಯ ಸಚಿವರ ಮುಖಾಂತರ ಮ್- ಕುಳಿತು ಮಾತನಾಡುವಂತೆ ಅವರು ಒಪ್ಪಿಗೆ ಕೊಟ್ಟಿರ್ತಾರೆ. ಜೊತೆಗೆ ಅದರಲ್ಲೂ ನಮ್ಮನ್ನು ರೈತ ಸಂಘದವ್ರನ್ನ ಕರೆಸಿ ಇದನ್ನ ತಿ- ವ್ಯವಸ್ಥಿತವಾಗಿ ಪರಿಹಾರ ಕಂಡುಕೊಳ್ಳೋಣ. ಮತ್ತು ಈ ಆಸ್ತಿಯನ್ನು, ತಂದೆಯವರ ಆಸ್ತಿಯನ್ನು ಮಗನಿಗೆ ಡೀಡ್ ಮಾಡಿ ಅವರು ಆ ಮಕ್ಕಳಿಗೆ ಪಾರಿ ಪಾಲ್ಪಾರಿಕತ್ವ ಕೊಡುವಾಗ ಅದನ್ನು ರಿಜಿಸ್ಟರ್ ಮಾಡಬೇಕಂತ ಹೇಳಿದ್ರು. ಆದರೆ ಅದು ಕಾನೂನು ಬಾಹಿರ ಆಗ್ತದೆ. ಒಂದು ಆಸ್ತಿಯನ್ನು ಒಂದೇ ಸಾರಿ ರಿಜಿಸ್ಟರ್ ಮಾಡಬೇಕು, ಎರಡು ಮೂರು ಸಾರಿ ರಿಜಿಸ್ಟರ್ ಮಾಡಬಾರ್ದು ಅನ್ನೋ ಉದ್ದೇಶವನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ. ಅದನ್ನು ಮಾನ್ಯ ಸಚಿವರು, ಶಾಸಕರು, ಆ ಕಾನೂನು ಸಲಹೆಗಾರರು ಒಪ್ಕೊಂಡಿದ್ದಾರೆ. ಕರ್ನಾಟಕ ಕಂದಾಯ ಮಂತ್ರಿಯವರ ಮುಖಾಂತರ ಈ ವಿಚಾರವನ್ನು ಶಾಂತಿಯುತವಾಗಿ ನಾವು ಚರ್ಚಿಸಿ ನಿಮ್ಮನ್ನು ಸಮೇತ ಅಲ್ಲಿಗೆ ಬರಮಾಡಿಕೊಂಡು ಚರ್ಚಿಸಿ ವ್ಯವಸ್ಥಿತವಾಗಿ ಮಾಡುವಂತ ಒಪ್ಕೊಂಡಿದ್ದಾರೆ. ಇದಕ್ಕೆ ಧನ್ಯವಾದ ಹೇಳ್ತಾ ಇದ್ದೀನಿ. ಅವರು ನಡೆಸ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ನನ್ನ ಹೆಸರು Pushpa K B, B R P Virajpet. ಶಿಕ್ಷಣ ಇಲಾಖೆಯಿಂದ ನಾವು ಇವತ್ತೊಂದು ಜನತಾ ದರ್ಶನದಲ್ಲಿ ನಮ್ಮ ಇಲಾಖೆಯಿಂದ ದೊರಕುವ ಎಲ್ಲ ಸೌಲಭ್ಯಗಳನ್ನು ಜನರಿಗೆ ನಾವು ತಿಳಿಸ್ಬೇಕು ಅಂತೇಳಿ ಒಂದು ಸ್ಟಾಲನ್ನು ಇಲ್ಲಿ ಓಪನ್ ಮಾಡಿದ್ದೀವಿ. ನಮ್ಮ ಇಲಾಖೆಯಿಂದ ಆ, ಮಕ್ಕಳಿಗೆ ಉಚಿತವಾಗಿ ಶೂ ಸಾಕ್ಸ್ ವಿತರಣೆ, ಜೊತೆಗೆ ಪಠ್ಯಪುಸ್ತಕ, ಸಮವಸ್ತ್ರ, ಮಧ್ಯಾಹ್ನದ ಉಪಹಾರ ಯೋಜನೆಯಲ್ಲಿ ಹಾಲು, ಮೊಟ್ಟೆ, ಮೊಟ್ಟೆಯನ್ನು ಯಾರು ಸೇವಿಸುವುದಿಲ್ಲವೋ ಅವರಿಗೆ ಬಾಳೆಹಣ್ಣು ಮತ್ತು ಚಿಕ್ಕಿಯನ್ನು ವಿತರಿಸಲಾಗುತ್ತದೆ. ಅದೇ ರೀತಿ ಒಂದು ಸೈನ್ಸ್ ಮಾಡೆಲನ್ನು ಕೂಡ ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಇನ್ಸ್ಪೈರ್ ಅವಾರ್ಡ್ ಅಂತ ಹೇಳಿ ಒಂದು ಒಂದು ಉತ್ತಮ ಯೋಜನೆಯನ್ನು ಇಲಾಖೆ ಕೊಡ್ತಾ ಇದೆ. ಅದರಲ್ಲಿ ಹತ್ತು ಸಾವಿರ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ನಮ್ಮ ಬೀರುಗ ಶಾಲೆಯ ವಿದ್ಯಾರ್ಥಿಗಳು ಅದರಲ್ಲಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಆ ವಿದ್ಯಾರ್ಥಿಯ ಒಂದು ಮಾಡೆಲ್ ಕೂಡ ಇಲ್ಲಿ ಪ್ರದರ್ಶನ ಮಾಡಲಾಗಿದೆ. ಒಟ್ಟಾರೆಯಾಗಿ ಜನರಿಗೆ ನಾವು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಏನೆಲ್ಲ ಸೌಲಭ್ಯಗಳು ದೊರೆಯುತ್ತಿವೆ, ಸರ್ಕಾರಿ ಶಾಲೆಯಲ್ಲಿ ಉತ್ತಮ ವಿದ್ಯಾಭ್ಯಾಸದೊಂದಿಗೆ ಉಚಿತವಾಗಿ ಎಲ್ಲ ಸೌಲಭ್ಯಗಳು ದೊರೆಯುತ್ತವೆ, ಎಲ್ಲರೂ ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳನ್ನು ಸೇರಿಸಿ ಅಂತ ಒಂದು ಸಂದೇಶವನ್ನು ಕೂಡ ನಾವು ಈ ಒಂದು ಜನ ಜನತಾ ದರ್ಶನದಲ್ಲಿ ನಾವು ಜನರಿಗೆ ತಿಳಿಸ್ತಾ ಇದ್ದೀವಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿಕುಮಾರ್ ಅಂತ, ಡಿಸ್ಟ್ರಿಕ್ಟ್ ಸ್ಕಿಲ್ ಡೆವಲಪ್ಮೆಂಟ್ ಆಫೀಸಿಂದ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಆಗಿ. ಸೊ ಯುವ ನಿಧಿ ಯೋಜನೆ ಬಂದು ಸರ್ಕಾರದ ಗ್ಯಾರಂಟಿಗಳಲ್ಲಿ ಒಂದಾದಂಥದ್ದು ಇದು. ಇದು ಸರ್ಕಾರದ ಗ್ಯಾರಂಟಿ ಈಗ ಲಾ ಡಿಸೆಂಬರ್ ಟ್ವೆಂಟಿ ಸಿಕ್ಸಲ್ಲಿ ಇದು ಲ್ಯಾಂಚ್ ಆಗಿದ್ದು. ಸೊ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಯಾರೆಲ್ಲ ಪದವಿ ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೋ ಅವರು ಇದಕ್ಕೆ ಅಪ್ಲೈ ಮಾಡಬೇಕು. ಸೊ ಅವರು ಯಾವುದೇ ಕೆಲಸದಲ್ಲಿರಬಾರ್ದು, ಸ್ವಯ ಸ್ವಯ ಉದ್ಯೋಗದಲ್ಲಿರಬಾರ್ದು, ಮತ್ತು ಹೈಯರ್ ಎಜುಕೇಷನ್ನ ಮುಂದುವರಿಸ್ತಾ ಇರಬಾರ್ದು, ಅಂಥವ್ರಿಗೆ ಇದು ಅಪ್ಲೈ ಆಗುತ್ತೆ. ಸೊ ಯಾರೆಲ್ಲ ಈಗ ಪದವೀಧರರಿದ್ದಾರೋ ಅವ್ರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಸಿಗುತ್ತೆ, ಮತ್ತು ಡಿಪ್ಲೊಮಾದವರು ಇದ್ದಾರೋ ಅವ್ರಿಗೆ ತಿಂಗಳಿಗೆ ಒಂದೂವರೆ ಸಾವಿರ ರೂಪಾಯಿ ಇದರಲ್ಲಿ ಸಿಗುತ್ತೆ. ಸೊ ಇದು ಸರ್ಕಾರದಲ್ಲಿ ಗ್ಯಾರಂಟಿ ಆಗಿರೋದ್ರಿಂದ ಸೊ ಇದನ್ನು ಎಲ್ಲರೂ ಯಾರೆಲ್ಲ ಇದಕ್ಕೆ ಅಪ್ಲೈ ಮಾಡ್ಬೋದೋ ಅವರೆಲ್ಲ ಇದಕ್ಕೆ ಹೋಗಿ ನೋಂದಾಯಿಸ್ಕೊಳ್ಳಿ. ಇದನ್ನ ಎಲ್ಲಿ ನೋಂದಾಯಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಗ್ರಾಮವನ್ನು, ಸೇವಾ ಸಿಂಧು ಪೋರ್ಟಲ್ಲು, ಸೊ ಈ ಕಡೆ ಈ ಥರ ಟ್ರೈ ಇದ್ರ ಸೆಂಟ್ರುಗಳಲ್ಲಿ ಹೋಗಿ ನೀವು ಇದನ್ನು ನೋಂದಾಯಿಸ್ಕೊಳ್ಬೇಕು. Thank you.
ನಾನು ಕೊಲ್ಲಿರ ಬೋಪಣ್ಣ ಅಂತೇಳಿ ಬಿ ಶೆಟ್ಟಿಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಮಗೆ ಹೆಮ್ಮೆ ಆಗ್ತದೆ, ಸುಮಾರು ನನಗೆ ತಿಳಿದಾಗೆ ಈ ಥರ ಜನಸಂಖ್ಯೆ ಸೇರಿ ಜನರಿಗೆ ಇಷ್ಟು ಸ್ಪಂದನೆ ಮಾಡ್ತಿರೋ ಒಂದು ಎಮ್ ಎಲ್ ಎ ಅಂತ ಹೇಳಿದರೆ ನಮಗೆ ಎಷ್ಟು ಸಂತೋಷ ಆಗ್ತಿದೆ ಅಂತ ಹೇಳಿದರೆ, ಇದು ಇದೇ ಥರ ಕಾರ್ಯಕ್ರಮ ವರ್ಷಕ್ಕೊಂದು ಸತಿ ಮಾಡಬೇಕು. ಮಾಡಿದರೆ ಜನಕ್ಕೆ ಯಾವುದೇ ತೊಂದರೆ ಇರೋದಿಲ್ಲ. ಇನ್ನೂ ಸಹ ಇದು ಇದೇ ಹೀಗೆ ಮುಂದುವರಿಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಕಾಳಿಮಾಡ ಪ್ರಶಾಂತ್. ನಾನು ಕೊಡಗು ಜಿಲ್ಲಾ ಕಾಂಗ್ರೆಸ್ ಡಿ ಸಿ ಸಿ ಸದಸ್ಯ ಹಾಗೂ ಪೊನ್ನಂಪೇಟೆ ಬ್ಲಾಕ್ನ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಇವತ್ತು ನಮ್ಮ ಇಲ್ಲಿ ಟಿಶೆಟ್ಟಿಗೇರಿ ಗ್ರಾಮದಲ್ಲಿ ಶ್ರೀಮಂಗಲ ಹೋಬಳಿಯ ಜನಸ್ಪಂದನ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಎ ಎಸ್ ಪೊನ್ನಣ್ಣವರು ನಡೆಸಿರುತ್ತಾರೆ. ಜನರು ಬಂದು ಅವರ ಎಲ್ಲ ಕುಂದುಕೊರತೆಗಳನ್ನು, ಅವರ ಅಹವಾಲುಗಳನ್ನು ಎಲ್ಲ ಅಧಿಕಾರಿ ವೃಂದ, ಯಾ ಜಿಲ್ಲಾಡಳಿತದ ಯಾವ ಅಧಿಕಾರಿಗಳಿದ್ದರೂ ಎಲ್ಲರನ್ನೂ ಎಲ್ಲರ ಸನ್ಮುಖದಲ್ಲಿ ಎಲ್ಲರ ಕರೆಗೆ ಓಗೊಟ್ಟು ಅವರ ಪ ಅವರ ಏನು ಅವರ ಅಪ್ಲಿಕೇಶನ್ಸ್ ಕೊಟ್ಟಿದ್ದಾರೆ ಅದನ್ನೆಲ್ಲ ಅಲ್ಲೇ ಅಧಿಕಾರಿಗಳಿಂದ ಅವರಿಗೆ ಅದಕ್ಕೆ ಒಂದು ಪರಿಹಾರ ಕೊಡಿಸುತ್ತು ಕೊಟ್ಟು ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜನರಿಗೆ ಅತೀವ ಸಂತೋಷವಾಗುವ ರೀತಿಯಲ್ಲಿ ಕೆಲಸ ಮಾಡಿರುತ್ತಾರೆ. ಹಾಗೂ ಅವರ ಕುಂದುಕೊರತೆಗಳನ್ನು ಅವರು ನಮ್ಮ ಮಾನ್ಯ ಶಾಸಕರು ಸಾಧ್ಯವಾದಷ್ಟು ಮಟ್ಟಿಗೆ ಬಗೆಹರಿಸಿ ಪರಿಹಾರ ಕಂಡುಕೊಡು ಕೊಡುವಲ್ಲಿ ಪ್ರಯತ್ನ ಪಡುವ ಪಡುತ್ತಾರೆ ಎಂದು ಹೇಳುತ್ತೇವೆ ಹೇಳಲು.
ಆಶಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನರೇಂದ್ರ ಅಂತೇಳಿ, ತಾಲೂಕು I C coordinator NREGA. So ಉದ್ಯೋಗ ಖಾತ್ರಿ ಯೋಜನೆಯಡಿ ಪ್ರತಿ ಗ್ರಾಮೀಣ ಕುಟುಂಬಕ್ಕೆ ನೂರು ದಿನಗಳ ಕೂಲಿ ಕೊ- ಕೊಡ್ತಾ ಇದೆ ತಾಲೂಕು ಪಂಚಾಯತಿ ವತಿಯಿಂದ. ಅದೇ ರೀತಿ ಹಲವಾರು ವೈಯಕ್ತಿಕ ಸೌಲಭ್ಯಗಳಿದೆ ನರೇಗಾ ಯೋಜನೆಯಡಿ. ರೈತರಿಗೆ ನೆರವಾಗೋ ನಿಟ್ಟಿನಲ್ಲಿ ಕೃಷಿ ಹೊಂಡಗಳಾಗಿರ್ಬೋದು, ಬದು ನಿರ್ಮಾಣ ಆಗಿರ್ಬೋದು. ಅದೇ ರೀತಿ ತೋಟಗಾರಿಕೆ ಬೆಳೆಗಳಿಗೆ ಹಲವಾರು ತೋಟಗಾರಿಕೆ ಬೆಳೆಗಳನ್ನ ಕೊಡ್ತಾ ಇದ್ದೀವಿ. ತೋಟಗಾರಿಕೆ ಬೆಳೆಗಳಾದ ಅಡಿಕೆ ಸ ಅಡಿಕೆ ಸಸಿ ಇರ್ಬೋದು, ಅಥವಾ ಮೆಣಸು ಸಸಿ ಇರ್ಬೋದು, ಅಥವಾ ಕೊಡಗು ಕಿತ್ತಳೆ ಇರ್ಬೋದು. ಇದೇ ರೀತಿ ಹಲವಾರು ತೋಟಗಾರಿಕೆ ಬೆಳೆಗಳನ್ನು ಕೊಡ್ತಾ ಇದ್ದೀವಿ. ಇದನ್ನು ರೈತರು ಹೆಚ್ಚಾಗಿ ಸಣ್ಣ ರೈತರು ಅಥವಾ ಅತಿ ಸಣ್ಣ ರೈತರು ನರೇಗಾ ಯೋಜನೆಯಲ್ಲಿ ಸೌಲಭ್ಯ ಪಡ್ಕೋಬಹುದು ಪಡ್ಕೋಬಹುದಾಗಿದೆ. ದಯವಿಟ್ಟು ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿ ಸಂಪರ್ಕಿಸಿ, ಸೊ ಈ ಸ್- ನರೇಗಾ ಸೌಲಭ್ಯಗಳನ್ನ ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿಕುಮಾರ್ ಅಂತ. ಆ, ನಾನು ಕೌಶಲ್ಯಾಭಿವೃದ್ಧಿ ಇಲಾಖೆ ಮಡಿಕೇರಿ ಡಿ ಸಿ ಆಫೀಸಲ್ಲಿ ವರ್ಕ್ ಮಾಡ್ತೀನಿ, ನಾ ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಆಗಿ. ನಮ್ಮ ಇಲಾಖೆಯಿಂದ ಒಂದು World Skill Competition two thousand twenty four ಅಂತ ನಡೀತಿದೆ. ಸೊ ಇದು ಫ್ರಾನ್ಸಲ್ಲಿ ಆಗುವಂಥದ್ದು. ಇದು ಒಲಿಂಪಿಕ್ ಟೈಪಲ್ಲಿ ಇದು ನಡೆಯುತ್ತೆ. ಲೈಕು ಎರಡು ಸಾವಿರದ ಎರಡು ಆದಮೇಲೆ ಯಾರು ಹುಟ್ಟಿರ್ತಾರೋ ಅವರಿಗೆ, ಮತ್ತು ನೈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆದಮೇಲೆ ಯಾರು ಇದರಲ್ಲಿ ಹುಟ್ಟಿರ್ತಾರೋ ಅದು ಇದು ಇವ್ರಿಗೆ ಅಪ್ಲೈ ಆಗುತ್ತೆ. ಲೈಕು ಇದರಲ್ಲಿ C N C turning, milling, so cooking, ಮತ್ತು ಬೇಕ್ರಿಗೆ ಸಂಬಂಧಪಟ್ಟಂಗೆ. ಸೊ ಇದ್ರ ಯಾರ್ದು ಒಂದು ನ್ಯೂ ಇನ್ವೆನ್ಷನ್ನ ತರ್ತಾರೋ ಇದರಲ್ಲಿ ಅವರು ಇದರಲ್ಲಿ ಅಪ್ಲೈ ಮಾಡ್ಬೋದು. ಇದು ಫ್ರಾನ್ಸಲ್ಲಿ ಆಗುವಂಥದ್ದು. ಸೊ ಲಾಸ್ಟ್ ಡೇಟ್ ಬಂದು ಜನವರಿ ಹದಿನೈದನೇ ತಾರೀಕು ಇದರಲ್ಲಿ ಲಾಸ್ಟ್ ಡೇಟ್ ಇದೆ. ಇದು skill India digital dot government dot in ಅಲ್ಲಿ ಹೋಗಿ ಅವರು ರಿಜಿಸ್ಟ್ರೇಷನ್ ಆಗಬೇಕು. ಸೊ ಇದು ಒಲಿಂಪಿಕ್ ಟೈಪಲ್ಲಿ ಆಗುತ್ತೆ. ಫಸ್ಟಿಗೆ ಡಿಸ್ಟ್ರಿಕ್ಕು, ಸ್ಟೇಟು ಮತ್ತು ಸೆಂಟ್ರಲ್ ಲೆವೆಲಲ್ಲಿ ಇದು ಪ್ರೋಗ್ರಾಮ್ ಆಗುವಂಥದ್ದು. ಇದು ನ್ಯಾಷನಲ್ ಲೆವೆಲಲ್ಲಿ ಸೆಲೆಕ್ಟ್ ಆದಮೇಲೆ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ, ಲೈಕು ಕೌಶಲ್ಯ ಅಭಿವೃದ್ಧಿ ಇಲಾಖೆ ಕಡೆಯಿಂದ, ಸೊ ಅದೆಲ್ಲ ಫೆಸಿಲಿಟಿ ಕೊಟ್ಟು, ಟ್ರೈನಿಂಗ್ ಕೊಟ್ಟು ಇವ್ರನ್ನ ಫ್ರಾನ್ಸ್ಗೆ ಕರ್ಕೊ ಹೋಗುವಂಥದ್ದು ಇದ್ರದ್ದು ಉದ್ದೇಶ. ಧನ್ಯವಾದಗಳು.
ನಾನು ಕಟ್ಟೇರ ವಿಶ್ವನಾಥ ಅಂತ, ಟಿ ಸಿ ಟಿ ಏರಿಯವರು. ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಬ ನಮ್ಮ ಟಿ ಸಿ ಟಿ ಏರಿಯ ಶ್ರೀಮಂಗಲ, ಹುದಿಕೇರಿ ಈ ಥರ ಜನಸ್ಪಂದನ ಕಾರ್ಯಕ್ರಮವನ್ನು ಸ ನಮ್ಮ ಶಾಸಕರಾದ ಮತ್ತು ಕಾನೂನು ಸಲಹೆಗಾರರಾದಂಥ ಪೊನ್ನಣ್ಣನವರು ಏರ್ಪಡಿಸಿದ್ದಾರೆ. ಇದರಲ್ಲಿ ಡಿ ಸಿ, ಎಸ್ ಪಿ ಮತ್ತು ಜಿಲ್ಲೆಯ ಹಲವಾರು ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದರಲ್ಲಿ ಭಾಳಷ್ಟು ಜನರಿಗೆ ಭಾಳ ಉಪಯೋಗ ಇದೆ. ಇದು ಇದರಿಂದ ಹಲವಾರು ಜನರ ಇವತ್ತಿನವರೆಗೆ ಆಗದಂಥ ಒಂದು ಕೆಲಸ ನಮ್ಮ ಟಿ ಸಿ ಟಿ ಏರಿಯಲ್ಲಿ ಆಗಿದೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದನ್ನು ಇದಕ್ಕೆ ನಮ್ಮ ಎಲ್ಲ ಟಿ ಸಿ ಟಿ ಜನರ ಪರವಾಗಿ ನಾನು ಶಾಸಕರನ್ನು ಅಭಿನಂದಿಸುತ್ತೇನೆ. ಇದೆಲ್ಲ ಕಾರ್ಯಗತವಾಗದ ಆದರೆ ಇನ್ನೂ ಈ ಜನರು ಕೊಟ್ಟಿರತಕ್ಕಂಥ ಸಮಸ್ಯೆಗಳನ್ನು ಪರಿಹರಿಸಿದಲ್ಲಿ ನಮ್ಮ ಮುಂದಿನ ಚುನಾವಣೆಗೆ ಒಂದು ದಾರಿದೀಪ ಆಗ್ತದೆ ಅಂತ ಹೇಳಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ.
ನಾನು ಬಾಳೆಲೆ ಸಂಜೀವಿನಿ ಒಕ್ಕೂಟದಿಂದ ಬಂದ ಇದ್ದೀನಿ. ಸಂಜೀವಿನಿನಲ್ಲಿ ಎಂ ಬಿ ಕೆ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಪ್ರೋಗ್ರಾಮು ಶೆಟ್ಗೇರಿನಲ್ಲಿ ನಡೀತಿದೆ, ಜನಸ್ಪಂದನ ಅಂತ. ನಮ್ಮ ಎಮ್ ಎಲ್ ಎ ಸಾಹೇಬರು ಕೂಡ ಬಂದಿದ್ದಾರೆ. ಈ ಒಂದು ಇದರಲ್ಲಿ ಎಲ್ಲ ನನ್ನ ಸ್ನೇಹಿತರು ಕೂಡ ಬಂದಿದ್ದಾರೆ. ಸ್ಟಾಲ್ಗಳು ಕೂಡ ಇಟ್ಟಿದ್ದೀವಿ. ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಸ್ಟಾಲ್ಗಳು ಇಟ್ಟು ಅದ್ರ ಉಪಯೋಗನ ತುಂಬ ಚೆನ್ನಾಗಿ ಪಡ್ಕೊಳ್ತಾ ಇದ್ದೀವಿ. ಹಾಗೂ ನಾನು ಕೂಡ ಒಂದು ಜೇನನ್ನು ತೊಗೊಂಡು ಬಂದಿದ್ದೀನಿ. ಜೇನು ಕೂಡ ಒಂದು ಒಂದು ಮಾದರಿಯಲ್ಲಿ ಮಾರಾಟ ಆಗ್ತಾ ಇದೆ. ವೈನ್ ಕೂಡ ಇದೆ. ನಮ್ಮ ಸ್ನೇಹಿತರು ಉದುಕೇರಿಯಿಂದ ತಗೊಂಬಂದಿದ್ದಾರೆ. ಅವ್ರದ್ದು ಕೂಡ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ. ಈ ಒಂದು ಪ್ರಗತಿಪರ ವೃತ್ತಿಯಲ್ಲಿ ಎಲ್ಲರದ್ದು ಬೆಳವಣಿಗೆ ತುಂಬ ಉತ್ತಮವಾಗಿ ನಡೀತಾ ಇದೆ. Thank you.
ಅಲ್ಲಿ ಒಂದು ಬ್ಲಡ್ ಚೆಕಪ್ ಮಾಡಿಸ್ತಿದ್ದಾರೆ ಎಮ್ ಎಲ್ ಎ ಕರಿತೀರು ನಿಮ್ಮನ್ನು. ಸರಿ, ಅಲ್ಲಿ ಬೈಯ ಕಾಂಬ ಬರ್ರಿ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಕಿರಣ್ ಅಂತ. ನಾನು ರೈತ ಸಂಪರ್ಕ ಕೇಂದ್ರದಲ್ಲಿ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕನಾಗಿ ಕ್ರಾ- ಕಾರ್ಯನಿರ್ವಹಿಸ್ತಾ ಇದ್ದೀನಿ ಶ್ರೀಮಂಗಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕೃಷಿ ಯಾಂತ್ರೀಕರಣ ಯೋಜನೆ ಅಡಿಯಲ್ಲಿ ಫೈವ್ ಎಚ್ ಪಿ ಮತ್ತು eight H P, ten H P diesel pump ಸೆಟ್ಗಳು ಲಭ್ಯ ಇರುತ್ತೆ. ಅದಕ್ಕೆ ಫಾರ್ಮರ್ಸ್ಗಳು ಅರ್ಜಿ ನೋಂದಣಿ ಮಾಡ್ಕೊಬೇಕು. ಅದೇ ರೀತಿ ಆ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಟೈಕೋಡರ್ಮ ಲಭ್ಯ ಇರುತ್ತೆ. ಫಾರ್ಮರ್ಸ್ಗೆ ಸಬ್ಸಿಡಿ ರೂಪದಲ್ಲಿ ಎಲ್ಲರಿಗೂ ದೊರೆಯುತ್ತೆ. ಅದನ್ನ ರೈತ ಸಂಪರ್ಕ ಕೇಂದ್ರದಲ್ಲಿ ಲಭ್ಯ ಇರುತ್ತೆ, ಅದನ್ನು ತಗೋಬೋದು. ಅದೇ ರೀತಿ ರೈತರಿಗೆ ಬಿತ್ತನೆ ಬೀಜಗಳ ಲಭ್ಯತೆ ಇರುತ್ತೆ. ಅದೇ ರೀತಿ ಸುಮಾರು ನಮ್ಮಲ್ಲಿ ತುಮ್ ಸುಮಾರು ವೆರೈಟಿಗಳಿದೆ.
ಸುಮಾರು ವೆರೈಟಿಗಳಿದೆ, ರೈತರಿಗೆ ಉಪಯೋಗ ಆಗುತ್ತೆ. ಅದು ನಮ್ಮಲ್ಲಿ ಸಬ್ಸಿಡಿ ರೂಪದಲ್ಲಿ ಎಲ್ಲ ಫೋರ್ಟಿ ಮತ್ತು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ರೂಪದಲ್ಲಿ ರೈತರಿಗೆ ಲಭ್ಯ ಇರುತ್ತೆ. ಅದನ್ನು ತಗೋಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ.
ನಮಸ್ಕಾರ, ನನ್ನ ಹೆಸರು ಶಶಿಕಾಂತ್ ಅಂದ್ಬಿಟ್ಟು. ನಾನು ತಾಲೂಕು ಆರೋಗ್ಯ ನಿರೀಕ್ಷಣಾಧಿಕಾರಿಯಾಗಿ ತಾಲೂಕು ಆರೋಗ್ಯಾಧಿಕಾರಿಗಳ ಅಧಿಕಾರಿಗಳ ಕಚೇರಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಾನು ಈ ದಿನ ತಾಲೂಕು ಆರೋಗ್ಯಾಧಿಕಾರಿಗಳ ಒಂದು ಆದೇಶದ ಮೇಲೆ ಆ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ವತಿಯಿಂದ ಆ, ಇದನ್ನ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಆರೋಗ್ಯ ಇಲಾಖೆಯ ಒಂದು ಆ, ಒಂದು ಆ- ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಬೇಕು ಅಂತ ಮಾ ಮಾಹಿತಿಯನ್ನು ಕೊಟ್ಟಾಗ ನಮ್ಮ ತಾಲೂಕು ಆಡಳಿತ ಅಧಿಕಾರಿಗಳ ಒಂದು ಆದೇಶದ ಮೇರೆಗೆ ನಾವು ಈ ದಿನ ಒಂದು ಇಲ್ಲಿ ಆರೋಗ್ಯ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಶಿಬಿರದಲ್ಲಿ ಜನಗಳ ಸಹಕಾರ ತುಂಬ ಚೆನ್ನಾಗಿದೆ ಮತ್ತು ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಈ ದಿನ ಒಂದು ಐವತ್ತಕ್ಕಿಂತ ಹೆಚ್ಚು ಜನ ಒಂದು ಆಭಾ card, P M J Y ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಆ, ಹಾಗೂ ಬಿ ಪಿ ಮತ್ತು ಡಯಾಬಿಟಿಕ್ ಇರುತ್ತ ಇರ್ತಕ್ಕಂಥವ್ರು ಕೂಡ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಪರೀಕ್ಷೆಗೆ ಒಳಪಟ್ಟು ತಮ್ಮ ಒಂದು ಆರೋಗ್ಯದ ಮಟ್ಟವನ್ನು ಮಟ್ಟ ಯಾವ ರೀತಿ ಇದೆ ಎಂದು ಖಾತ್ರಿಪಡಿಸ್ಕೊಂಡು ಇದರ ಒಂದು ಉಪಯೋಗ ಸದುಪಯೋಗವನ್ನು ಪಡಿಸ್ಕೊಳ್ತಾ ಇದ್ದಾರೆ. ಹಾಗೂ ಜನರ ರೆಸ್ಪಾನ್ಸ್ ಕೂಡ ಉತ್ತಮ ರೀತಿಯಲ್ಲಿ ಇದೆ. ಉತ್ತಮವಾದ ಒಂದು ಕಾರ್ಯಕ್ರಮ ಇದು.
ಹೌದು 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 ಹಾಂ ಮಾಡಿ.
You also have a taste, no?
ಇದರಲ್ಲಿ ಬೆಲ್ಲ ಇಲ್ಲಮ್ಮ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.